ಲೋಹವು ಗಾಳಿಯೊಂದಿಗೆ ವರ್ತಿಸಿ ಲೋಹದ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತದೆ. ನೀವಿಲ್ಲಿ ನೋಡ್ತಾ ಇದ್ದೀರಿ ಸೋಡಿಯಂ ಲೋಹ, ಅದು ಗಾಳಿಯೊಂದಿಗೆ ವರ್ತಿಸಿ ಸೋಡಿಯಂ ಆಕ್ಸೈಡನ್ನು ಉಂಟು ಮಾಡ್ತಾ ಇದೆ. ಸೋಡಿಯಂನ ಮೇಲ್ಮೈಯನ್ನು ಗಮನಿಸಿದಾಗ ಪುಟ್ಟ ಪುಟ್ಟ ಗುಳ್ಳೆಗಳು ಏಳುವುದನ್ನು ನೀವು ಗಮನಿಸಬಹುದು. ಇಲ್ಲಿ ಸೋಡಿಯಂ ಅತ್ಯಂತ ಕ್ರಿಯಾಶೀಲ ಲೋಹ ಎನ್ನುವುದು ತಿಳಿಯುತ್ತೆ. ಕೆಲವು ಲೋಹಗಳು ಕ್ಷಿಪ್ರವಾಗಿ ಗಾಳಿಯೊಂದಿಗೆ ವರ್ತಿಸಿದರೆ ಇನ್ನು ಕೆಲವು ನಿಧಾನಗತಿಯಲ್ಲಿ ವರ್ತಿಸುತ್ತವೆ. ಲೋಹಗಳು ಗಾಳಿಯೊಂದಿಗೆ ಹೇಗೆ ವರ್ತಿಸುತ್ತವೆ? ನೀವಿಲ್ಲಿ ಸೋಡಿಯಂ ಲೋಹವನ್ನು ನೋಡ್ತಾ ಇದ್ದೀರಿ. ಸೋಡಿಯಂ ಲೋಹವು ಗಾಳಿಯೊಂದಿಗೆ ವರ್ತಿಸಿ ಸೋಡಿಯಂ ಆಕ್ಸೈಡ್ ಆಗುತ್ತದೆ. ಸೋಡಿಯಂನ ಮೇಲ್ಮೈಯನ್ನು ಗಮನಿಸಿದಾಗ ನೀವು ಪುಟ್ಟ ಪುಟ್ಟ ಗುಳ್ಳೆಗಳು ಏಳುವುದನ್ನು ಗಮನಿಸಬಹುದು. ಸೋಡಿಯಂ ಅತ್ಯಂತ ಕ್ರಿಯಾಶೀಲ ಲೋಹ ಎನ್ನುವುದು ಇದರಿಂದ ಗೊತ್ತಾಗುತ್ತದೆ. ಇನ್ನು ಕೆಲವು ಲೋಹಗಳು ಅತ್ಯಂತ ನಿಧಾನಗತಿಯಲ್ಲಿ ಗಾಳಿಯೊಂದಿಗೆ ವರ್ತಿಸುತ್ತವೆ.